ದೇವೇಗೌಡರಿಗೂ ಅದಕ್ಕೂ ಸಂಬಂಧ ಏನು? ಕುಮಾರಸ್ವಾಮಿಗೂ ಅದಕ್ಕೂ ಸಂಬಂಧ ಏನು? ಈ ವಯಸ್ಸಿನಲ್ಲಿ ಒಬ್ಬ ಮಾಜಿ ಪ್ರಧಾನಮಂತ್ರಿನ ಅವನ ಯಾವನೋ ಒಬ್ಬ ಚಾನಲ್ ನಾನು ಏಕವಚನದಲ್ಲಿ ಪದ ಬಳಕೆ ಮಾಡ್ತಾನೆ ಅಂದ್ರೆ, ಬಹುಶಃ ಆ ಪದ ಬಳಕೆ ಏನಾದರೂ ಈಗ ಬಂದವರಲ್ಲ, ಈಗ ಚನ್ನಪಟ್ಟಣ ಉದ್ಧಾರ ಮಾಡ್ತೀವಿ ಅಂತ ಅವ್ರ ಬಗ್ಗೆ ಮಾತಾಡಿದ್ರೆ ಇಷ್ಟೊತ್ತಿಗೆ ಆ ಸ್ಟುಡಿಯೋ ಬೆಂಕಿನೇ ಹಾಕಿರೋರು. ನಾವು ಆ ಕೆಲಸ ಮಾಡಿಲ್ಲ, ಮಾಡ್ಕೊಳ್ಳಿ ಪಾಪ, ಅವನೇನೋ ಮಾಡ್ಕೊತಾವನೆ, ಖುಷಿ ಪಡ್ತಾವನೆ ಅಂತ ನಾವು ಸುಮ್ಮನಿದ್ದೀವಿ. ಕಾನೂನಿದೆ ದೇಶದಲ್ಲಿ, ತಪ್ಪು ಯಾರೇ ಮಾಡಿದ್ರು ತಲೆ ಬಾಗ್ಲೇಬೇಕು ನಾವು. ನಾನು ಅಷ್ಟಕ್ಕೆ ನಿಲ್ಲಿಸ್ತೀನಿ, ಅದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗಲ್ಲ. ದೇವೇಗೌಡರಿಗೂ ಅದಕ್ಕೂ ಸಂಬಂಧ ಏನು? ಕುಮಾರಸ್ವಾಮಿಗೂ ಅದಕ್ಕೂ ಸಂಬಂಧ ಏನು? ಈ ವಯಸ್ಸಿನಲ್ಲಿ ಒಬ್ಬ ಮಾಜಿ ಪ್ರಧಾನಮಂತ್ರಿನ ಅವನ ಯಾವನೋ ಒಬ್ಬ ಚಾನಲ್ ನಾನು ಏಕವಚನದಲ್ಲಿ ಪದ ಬಳಕೆ ಮಾಡ್ತಾನೆ ಅಂದ್ರೆ, ಬಹುಶಃ ಆ ಪದ ಬಳಕೆ ಏನಾದರೂ ಈಗ ಬಂದವರಲ್ಲ, ಈಗ ಚನ್ನಪಟ್ಟಣ ಉದ್ಧಾರ ಮಾಡ್ತೀವಿ ಅಂತ ಅವ್ರ ಬಗ್ಗೆ ಮಾತಾಡಿದ್ರೆ ಇಷ್ಟೊತ್ತಿಗೆ ಆ ಸ್ಟುಡಿಯೋ ಬೆಂಕಿನೇ ಹಾಕಿರೋರು. ನಾವು ಆ ಕೆಲಸ ಮಾಡಿಲ್ಲ, ಮಾಡ್ಕೊಳ್ಳಿ ಪಾಪ, ಅವನೇನೋ ಮಾಡ್ಕೊತಾವನೆ, ಖುಷಿ ಪಡ್ತಾವನೆ ಅಂತ ನಾವು ಸುಮ್ಮನಿದ್ದೀವಿ. ಕಾನೂನಿದೆ ದೇಶದಲ್ಲಿ, ತಪ್ಪು ಯಾರೇ ಮಾಡಿದ್ರು ತಲೆ ಬಾಗ್ಲೇಬೇಕು ನಾವು. ನಾನು ಅಷ್ಟಕ್ಕೆ ನಿಲ್ಲಿಸ್ತೀನಿ, ಅದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.